ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೈದು. ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ mysuru ಧಾನ್ ಫೌಂಡೇಷನ್ ವತಿಯಿಂದ ಮಹಿಳೆಯರ ಅಭಿವೃದ್ಧಿ ಬೆಳವಣಿಗೆಗಾಗಿ ಒಂದಾಗಿ ಕೈಜೋಡಿಸೋಣ ಶೀರ್ಷಿಕೆಯಡಿ ವಾಕಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಿಎಫ್ಟಿಆರ್ಐ ನಿರ್ದೇಶಕಿ ಶ್ರೀದೇವಿ ಅನ್ನಪೂರ್ಣ ಸಿಂಗ್, ಸಂಚಾರ ಪೊಲೀಸ್ ನಿರೀಕ್ಷಕಿ ಮಮತಾ, ಉದ್ಯಮಿ ಶ್ರೀನಿಧಿ ಮೂರ್ತಿ, ಉದಯ್ ಕುಮಾರ್, ಚಂದ್ರಶೇಖರ್, ಸತೀಶ್, ಸುಕಾಂತ್, ಕಿರಣ್ ಕುಮಾರ್, ಪ್ರಮೀಳಾ, ರಾಮ್, ಮೋಹನ್ ಕುಮಾರ್, ಕೆಎಸ್ ಜಯಲಕ್ಷ್ಮಿ, ಎಎಂ ಭಾಗ್ಯ, ಪ್ರಭುಶಂಕರ್, ಕೃತ್ತಿಕಾ, ಸುನೀತಾ ಮತ್ತಿತರರು ಉಪಸ್ಥಿತರಿದ್ದರು.
ಧಾನ್ ಫೌಂಡೇಶನ್ ಅವರು ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದಾರೆ ನಾ ಬರ್ಬೇಕು ಅಂತ. ಸಮ್ಹೌ ನಂಗೆ ಅವ್ರು ಹೇಳೋ ಟೈಮಾಗ ನಂಗೆ ಬರಕ್ ಆಗ್ತಾ ಇರ್ಲಿಲ್ಲ. ನಾನು ಬ್ಯುಸಿ ಅಂತ ಅಲ್ಲ, ಊರ್ಲಿ ಇರ್ತಾ ಇರ್ಲಿಲ್ಲ, ಏನೋ ಒಂದ್ ಕಾರಣ ಬರಬಾರ್ದು ಅನ್ನೋದಿಲ್ಲ. ನಾನು ಯಾವುದೇ ಆ ಸಂಸ್ಥೆಯಲ್ಲಿ ನಂಗೆ ಕರೆದ್ರೆ ನನ್ನಿಂದ ಆಗಿದ್ದು ಉತ್ತೇಜನದ ಮಾತಾಡ್ಬಿಟ್ಟು ಖಂಡಿತ ಬರ್ತೀನಿ. ನಾ ಮುಂದೆ ಬಂದಿದ್ರೆ ಬೇರೆಯವರು ಮುಂದೆ ಬರ್ಲಿ ಅನ್ನೋದು ಒಂದು ನನ್ ಧ್ಯೇಯನೇ ಅದು. ನಾನು ಅದೇ ನಾ ಮಾಡ್ತಾ ಇರೋದು ಇವಾಗ ಜಾಸ್ತಿ ನನ್ನ ಬಿಸ್ನೆಸ್ಗಿಂತ ಮುಂದೆ ಬೇರೆಯವ್ರನ್ನ ಮುಂದೆ ತರೋದು ಜಾಸ್ತಿ ಮಾಡ್ತಾ ಇದ್ದೀನಿ. ಸೊ ನಾ ಎಂಜಾಯ್ ಮಾಡಿದೆ. ಇಲ್ಲಿ ಒಂದು ಸಾವಿರಾರು ಜನದ ಮುಂದೆ ನಂಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you Dhan Foundation, thank you sir. ನನ್ನ ಹೆಸರು ಶ್ರೀನಿಧಿ ಮೂರ್ತಿ. ನಾನು ನಡೆಸೋ ಸಂಸ್ಥೆಗೆ ಹೆಸರು Ashirwad Enterprises. I manufacture industrial safety products.
ಇವೆಲ್ಲ ಅವರ ಒಂದು ತತ್ವಗಳನ್ನು ಅಳವಡಿಸಿಕೊಂಡು ನಮ್ಮ ದೇಶಕ್ಕೆ ಒಂದು ಮಾದರಿಯಾಗಿ ಅವರ ಒಂದು ಹಿಸ್ಟ್ರಿಯನ್ನ ನಾವು ನೋಡ್ತೀವಿ. ಅದೇ ತರ ವ್ಯಾಲ್ಯೂ ಬೇಸ್ಡ್ ಸೊಸೈಟಿ ಅಂತ ಬಂದಾಗ ನಮ್ಮ ಮಹಿಳೆಯರಿಗೆ ಎಷ್ಟು ಸುಬ- ಸು- ಸುರಕ್ಷತೆ ಇದೆ ಒಂದು, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಎಷ್ಟು ಅವಕಾಶಗಳಿದೆ, ಹಾಗೇನೆ ಆರೋಗ್ಯದ ದೃಷ್ಟಿಯಿಂದ ನಾವು ಎಷ್ಟು ಮುಂದೆ ಇದ್ದೀವಿ, ಇದೆಲ್ಲನೂ ಇಂಟಿಗ್ರೇಟ್ ಆಗಿ ಸಮಗ್ರವಾಗಿ ನೋಡಿದಾಗ ನಮ್ಮ ಒಂದು ವ್ಯಾಲ್ಯೂಸ್ ಹಿಂದೆ ನಮ್ಮ ಏನು ಹಿರಿಯರು ಹಾಕೊಟ್ಟಂತ ಹೆಜ್ಜೆಗಳಲ್ಲಿ ನಾವು ಮುಂದೆ ನಡೀತಾ ಇದ್ದೀವಿ. ಆ ಹೆಜ್ಜೆಗಳನ್ನ ಎಲ್ಲೋ ಮರಿತಾ ಇದ್ದೀವಿ, ಹೌದಾ? ಸಂಸ್ಕೃತಿ ಆಗಿರ್ಲಿ, ನಮ್ಮ ಕಲ್ಚರ್ ಅಂತ ಏನ್ ಹೇಳ್ತೀವಿ ಅದಾಗಿರ್ಲಿ, ನಮ್ಮ ನಡತೆಗಳಾಗಿರ್ಲಿ, ನಮ್ಮ ಭಾವಗಳಾಗಿರ್ಲಿ, ನಮ್ಮ ಆಲೋಚನಾ ಶಕ್ತಿಗಳಾಗಿರ್ಲಿ, ಸೊ ಇವನ್ನೆಲ್ಲ ಎಲ್ಲೋ ಒಂದು ಕಡೆ ನಾವು ಇಗ್ನೋರ್ ಮಾಡ್ತಾ ಇದ್ದೀವಿ, ಮರಿತಾ ಇದ್ದೀವಿ.
ಎಲ್ಲರಿಗೂ ಒಂದು ಬೇಕಾದಂಥ ಒಂದು ಆಪರ್ಚುನಿಟೀಸು ಮತ್ತು ಸಮಾನತೆ ಮತ್ತು ಎಲ್ಲ ಥರದ ಒಂದು ಸೌಲಭ್ಯಗಳು ಇವತ್ತು ನಮಗೆ ಮಹಿಳೆಯರಿಗೆ, ಅದರಲ್ಲೂ ವಿಶೇಷವಾಗಿ ಆ ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಒಂದು ದೇಶದ ಒಂದು ಪ್ರಗತಿಯನ್ನ ನಾನು ಅಲ್ಲಿನ ಹೆಣ್ಣು ಮಕ್ಕಳು ಸಾಧಿಸ್ತಕ್ಕಂಥ ಪ್ರಗತಿಯ ಮೇಲೆ ನಾನು ಅಳೆಯಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳ್ಬಿಟ್ಟು Baba Saheb doctor B R Ambedkar ಅವರು ಹೇಳ್ತಾರೆ. ಒಂದು ಸಂವಿಧಾನ ಸಭೆಯಲ್ಲೇ ಹೇಳ್ತಾರೆ. ಅಂದ್ರೆ ಒಂದು ಕುಟುಂಬ ಸುಲಲಿತವಾಗಿ ಇರಬೇಕು ಅಂತಂದ್ರೆ ಅಲ್ಲಿ ಮಹಿಳೆ ಸದೃಢವಾಗಿರ್ಬೇಕು, ಮಹಿಳೆ ತನ್ನ ಶಕ್ತಿಯನ್ನ ಅನಾವರಣ ಮಾಡಬೇಕು. ಮಹಿಳೆಗೆ ಇರ್ತಕ್ಕಂಥ ಶಕ್ತಿ ಎಲ್ಲ ರೀತಿಯಿಂದಲೂ ಉಪಯೋಗ ಆಗಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.